बोलो भारत माता की, बोलो भारत माता की, गांधी जी के, गांधी जी के, गांधी जी के, सुभाष चंद्र बोस के, सुभाष चंद्र बोस के, कांग्रेस पार्टी के, कांग्रेस पार्टी के।
ನಾಡಿನ ಜನತೆಗೆ ಗಾಂಧಿ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ಗಾಂಧಿ ಜಯಂತಿ ಬಹಳ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಹಮ್ಮಿಕೊಂಡಿದೆ. ಮಾನ್ಯ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಗಾಂಧಿ ಪ್ರತಿಮೆಗೆ ಇವತ್ತು ಎಂ ಜಿ ರೋಡ್ ಏನು ಮುಂಭಾಗದಲ್ಲಿ ಇದೆಯಲ್ಲ, ಅಲ್ಲಿಂದ ಇವತ್ತು ಗಾಂಧಿ ಯಾತ್ರೆ ಹೊರಟಿದ್ದೀವಿ. ಎಲ್ಲ ಸಮಸ್ತ ಕಾಂಗ್ರೆಸ್ ಬಂಧುಗಳು ಸೇರಿ ಇವತ್ತು ನಾವು ಅತ್ಯಂತ ವಿಜೃಂಭಣೆಯಿಂದ ವಿಶೇಷವಾಗಿ ಗಾಂಧಿ ಜಯಂತಿ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಕೂಡ ಹುಟ್ಟಿದ ದಿವಸ, ಸೊ ಗಾಂಧಿ ಜಯಂತಿ, ಅದರ ಜೊತೆಗೆ ಲಾಲ್ ಬುದ್ಧ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ಪ್ರಯುಕ್ತವಾಗಿ ಸಮಸ್ತ ನಾಡಿನ ಜನತೆಗೆ ಮತ್ತೊಮ್ಮೆ ಶುಭಾಶಯ ಕೋರ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಇವತ್ತು ಕಾಂಗ್ರೆಸ್ ಪಕ್ಷದ ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿಯ ಈ ನಾಡಿನ ಜನತೆ ಎಲ್ರಿಗೂ ಕೂಡ ಶುಭವನ್ನು ಕೋರ್ತಾ, ಇವತ್ತು ಒಂದು ವಿಶೇಷವಾದಂತ ಕಾಂಗ್ರೆಸ್ ಪಕ್ಷದವರು ಒಂದು ರ- ಯಾತ್ರೆಯನ್ನ ನಡ ನಡೆಯಿಂದ ಇಲ್ಲಿಂದ ಗಾಂಧಿ ಪ- ಪ್ರತಿಮೆಯಿಂದ ಕೆ ಪಿ ಸಿ ಸಿವರೆಗೂ ನಡ್ಕೊಂಡು ಹೋಗುವಂತ ಕಾರ್ಯಕ್ರಮ ಮಾಡ್ಕೊಂಡವ್ರೆ. ಕಾರ್ಯಕರ್ತರು ಕೂಡ ಎಲ್ಲರೂ ಕೂಡ ಹುಮ್ಮಸ್ಸಿಂದ ಬಂದು ಮತ್ತು ಇವಾಗಲೇ ಡಿ ಸಿ ಎಂ ಬಂದಿದ್ದಾರೆ. ತುಂಬಾ ಎಲ್ಲರೂ ಕಾಯ್ತಾ ಇದ್ದಾರೆ. ಒಂಬತ್ತು ಮುಕ್ಕಾಲಿಂದ ಕಾಯ್ತಾವ್ರೆ. ಯಾರು ಕೂಡ ಎಲ್ಲೂ ಹೋಗ್ಲಿಲ್ಲ. ಎಲ್ಲರೂ ಕೂಡ ಒಂದು ಗಾಂಧಿ ಜಯಂತಿ ದಿವಸವನ್ನ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡೋಕ್ಕೆ ನಾವು ವಿಶೇಷವಾದಂತ ಒಂದು ಕಲ್ಪನೆಯನ್ನ ಮಾಡಿಕೊಟ್ಟಾರೆ ಕಾಂಗ್ರೆಸ್ ಪಕ್ಷ. ಅದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ಹೃದಯಪೂರ್ವಕವಾಗಿ ನನ್ನ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಇದೇ ರೀತಿಯಲ್ಲಿ ನಮ್ಮ ರಾಜಾಜಿನಗರದಿಂದ ಕೂಡ ಎಲ್ಲರೂ ಕೂಡ ಬಂದಿದ್ದೀವಿ. ಅವರು ಕೂಡ ಈ ಗಾಂಧಿ ಜಯಂತಿಯ ಒಂದು ಶುಭಾಶಯವನ್ನು ಕೋರಿ ಈ ಕಾರ್ಯಕ್ರಮವನ್ನ ಮುಂದಿನ ನಡ್ಕೊಂಡು ಬರ್ತಾ ಇದ್ದೀವಿ.